ನಾವು ಒಂದು ಟ್ರೇಡ್ ತೊಗೋಬೇಕಂದ್ರೆ ನಾವು ಏನೆಲ್ಲ ನೋಡ್ಬೇಕಾಕೈತಿ ಅಂತೇಳಿ ಇಂದಿನ ಈ ವಿಡಿಯೋ ತಿಳ್ಕೊಳ್ಳೋಣ. ಅಂದ್ರೆ ಒಂದು ಸ್ಟಾಕ್ ಒಳಗೆ ನಾವು ಏನೆಲ್ಲ ನೋಡುವ ಮೂಲಕ ಒಂದು ಚಲೋ ಟ್ರೇಡನ್ನು ತೆಗೆದುಕೊಳ್ಳಬಹುದು ಅಂತೇಳಿ ತಿಳ್ಕೊಳ್ಳೋಣ. ಈಗ ನಾನು ಸಿಂಪಲಾಗಿ ತೆಗಿತಾನು ನಿಫ್ಟಿ ಫಿಫ್ಟಿದು ಒಂದು ಇಂಡೆಕ್ಸದ ಒಂದು ಚಾಟ. ಈಗ ನಿಫ್ಟಿ ಫಿಫ್ಟಿ ಚಾಟ ಓಪನ್ ಐತೆ ನಮ್ಮ ಮುಂದೆ. ಇದ್ರೊಳಗೆ ನಾವು ಯಾವ್ಯಾವ ರೀತಿಯಾಗಿ ನಾವು ಏನೆಲ್ಲ ಯೂಸನ್ನು ಮಾಡ್ಕೊಳ್ಳುವ ಮೂಲಕ ಒಂದು ಚಲೋತಾಗಿ ಒಂದು ಟ್ರೇಡನ್ನು ತೆಗೆದುಕೊಳ್ಳಬಹುದು ಅಂತೇಳಿ ತಿಳ್ಕೊಳ್ಳೋಣ. ಓಕೆ, ನಮ್ಮ ಮುಂದೀಗ ಓಪನ್ ಐತಿ ನಿಫ್ಟಿ ಫಿಫ್ಟಿದ ಒಂದು ಇಂಡೆಕ್ಸದ ಚಾಟ. ಈಗ ನಾವು ಇಲ್ಲೇ ಫಸ್ಟ್ನಾಗ ತಿಳ್ಕೊಳ್ತೇವೆ, ನಾವು ಫಸ್ಟ್ನಾಗ ನೋಡೋದು ಡೌನ್ ಟ್ರೆಂಡ್ ಐತೋ ಏನೋ ಟ್ರೇಡ್ ಅಪ್ ಟ್ರೆಂಡ್ ಐತೆ ಅಂತೇಳಿ. ಅಂದ್ರೆ ಈಗ ನಾವಿಲ್ಲೇ ನೋಡ್ಬೋದು, ಇಲ್ಲಿಂದ್ರ ಇದಾಗೈತಿ, ಇಲ್ಲಿ ಮಟ್ಟ ಹೋಗೈತಿ. ಅಂದ್ರೆ ಡೌನ್ ಟ್ರೆಂಡ್ ಹೋಗ ನಮ್ಮ ಟ್ರೇಡ ಮೂವ್ ಆಗೈತಿ. ಅಂದ್ರೆ ನೋಡ್ಬೋದು ಇಲ್ಲಿ ನಾವು ನೋಡ್ಕ ನಮ್ಗೆ ಗುರ್ತಾಗೈತಿ ಡೌನ್ ಟ್ರೆಂಡ್ ಐತೋ ಏನೋ ಅಪ್ ಟ್ರೆಂಡ್ ಐತೋ ಅಂತೇಳಿ. ಅಂದ್ರೆ ಓಪನ್ ಎಲ್ಲಿಗೆ ಐತಿ, ಹೈ ಎಲ್ಲಿಗೈತಿ, ಲೋ ಎಲ್ಲಿ ಐತಿ ಅಂತೇಳಿ ನೋಡ್ರೆ ನಮ್ಗೆ ಆಬ್ವಿಯಸ್ಲಿ ಗುರ್ತಾಗೇ ಬಿಡ್ತೈತಿ. ಇಲ್ಲಿ ನೋಡ್ಬೋದು ನಾವು, ಇಲ್ಲಿಂದ್ರ ಕೂಡ ನಮಗೊಂದು ಡೌನ್ ಟ್ರೆಂಡ್ ನೋಡೋಕೆ ಸಿಗೈತಿ. ಅಂದ್ರೆ ನಾವು ಮೊದ್ಲೇಕ್ ನೋಡೋದೇನ ಫಸ್ಟ್ನೇಕ ಯಾವತ್ತಿದು ಟ್ರೆಂಡ್ ಅಪ್ ಟ್ರೆಂಡ್ ಐತೋ ಏನೋ ಡೌನ್ ಟ್ರೆಂಡ್ ಐತೋ. ಅಂದ್ರೆ ಇಲ್ಲಿಗೆ ಓಪನ್ ಆಗಿದ್ದ ಇಲ್ಲಿಗೆ ಬಂದ ಈಗ ನಿಂತೈತೆ ಅಂದ್ರೆ ಈಗ ಡೌನ್ ಟ್ರೆಂಡ್ ಹೋಗ ಮೂವ್ ಆಗೈತೆ ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಈಗ ಫಸ್ಟ್ನೇಕ ನೋಡಿದ್ವು ನಾವು ಟ್ರೆಂಡ್ ಯಾವ ರೀತಿ ಒಳಗೆ ಐತಿ ಅಂತೇಳಿ. ಆನಂತರ ವ್ಯಾಲ್ಯೂಮನ್ನು ನೋಡ್ಬೇಕಾಕೈತಿ. ವ್ಯಾಲ್ಯೂಮ್ ಅಂದ್ರೆ ಏನ, ಇಲ್ಲೇ ಕೆಳಗೆ ನೋಡಕ್ಕೆ ಸಿಗತ್ತಾವ ನೋಡ್ಬೋದು. ನಾನು ಇಲ್ಲೇ ಮಾರ್ಕ್ ಮಾಡ್ತೀನಿ ಹೈಲೈಟ್ರಲ್ಲೇ. ಇಲ್ಲೇ ಕೆಳಗೆ ಏನು ನೋಡಕ್ಕೆ ಸಿಗತ್ತಾವಲ್ಲ ಇವ, ಇವಕ್ಕೆ ನಾವು ವ್ಯಾಲ್ಯೂಮ್ ಅಂತವು. ಅಂದ್ರೆ ಇಲ್ಲಿ ಏನು ರೆಡ್ ಕಲರ ಮತ್ತು ಗ್ರೀನ್ ಕಲರ್ ಎರಡು ಅದಾವು. ರೆಡ್ ಕಲರ್ ಅರ್ಥ ಏನಂದ್ರೆ ಸೇಲರ್ ಸ್ಟ್ರಾಂಗ್ ಅದಾರ ಅಂತೇಳಿ, ಮತ್ತು ಇನ್ನೊಂದು ಐತಲ್ಲ ಗ್ರೀನ್ ಕಲರ, ಇದರ ಅರ್ಥ ಏನಂದ್ರೆ ಬೈಯರ್ ಸ್ಟ್ರಾಂಗ್ ಅದಾರ ಅಂತೇಳಿ. ಇದನ್ನು ಕೂಡ ನೋಡ್ಬೇಕಾಗೈತಿ ನಾವು. ಈಗ ಸೇಲರ್ಸ್ಗೂ ಸ್ಟ್ರಾಂಗ್ ಆದಂಥ ಸಂದರ್ಭದಾಗ ಡೌನ್ ಟ್ರೆಂಡ್ ಸ್ಟಾರ್ಟ್ ಆಕೈತಿ, ಬೈಯರ್ಸ್ಗೂ ಸ್ಟ್ರಾಂಗ್ ಆದಾಗ ಅಪ್ ಟ್ರೆಂಡ್ ಸ್ಟಾರ್ಟ್ ಆಕೈತಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ರೋಲನ್ನು ಟ್ರೇಡಿಂಗ್ ಒಳಗೆ ಒಂದು ವಹಿಸ್ತೈತಿ ಅಂತ ಹೇಳ್ಬೋದು. ಆನಂತರ ನಾವು ನೆಕ್ಸ್ಟ್ ನೋಡ್ತೇವೆ ಏನಪ್ಪ ಅಂದ್ರೆ ಯಾವ ಸ್ಟಾಕ್ ಒಳಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡತ್ತವಲ್ಲ ಅದ್ರ ಬಗ್ಗೆ ಏನರ ಇವತ್ತು ನ್ಯೂಸ್ ಅದಾವೋ ಏನು ಅಂತೇಳಿ. ಅಂದ್ರೆ ನೆಗೆಟಿವ್ ನ್ಯೂಸ್ ಏನಾರ ಇದ್ರೆ ಆಬ್ವಿಯಸ್ಲಿ ಟ್ರೇಡ ಡೌನ್ ಟ್ರೆಂಡ್ ಕಡೆನ ಹೋಕ್ಕೈತಿ. ಅಂದ್ರೆ ಒಂದು ನ್ಯೂಸ ಇಡೀ ಸ್ಟಾಕ್ ಮಾರ್ಕೆಟನ್ನು ಡಿಪೆಂಡ್ ಮಾಡೋ ಸಾಮರ್ಥ್ಯವನ್ನು ಹೊಂದಿರ್ತೈತಿ. ಆದ್ದರಿಂದ ಒಂದು ನಾವು ಟ್ರೇಡ್ ತಗೋತ ಮುಂದೆ ನ್ಯೂಸ್ ಕೂಡ ನೋಡಿ ಆಮೇಲೆ ಟ್ರೇಡ್ ತೊಗೊಳ್ಬೇಕಾಕೈತಿ. ಈಗ ನಾವು ತಿಳ್ಕೊಂಡ್ವೇನ ಟ್ರೆಂಡ್ ನೋಡಬೇಕು, ವ್ಯಾಲ್ಯೂಮ್ ನೋಡಬೇಕು, ನ್ಯೂಸ್ಗಳನ್ನು ನೋಡಬೇಕು. ಆನಂತರ ಈ ಇಂಡಿಕೇಟರ್ ಸಿಗ್ತಾವೆ ನಮಗೆ, ಅನೇಕ ಇಂಡಿಕೇಟರ್ಗಳು ಸ್ಟಾಕ್ ಮಾರ್ಕೆಟು ಸಿಗ್ತಾವು.
ಇಲ್ಲಿ ಇಂಡಿಕೇಟರ್ ಐತಿ, ಇಲ್ಲಿ ನೋಡ್ಬೋದು ನಾವು. ಇಲ್ಲೇ ಮ್ಯಾಲೆ ಕಾಣ ಇದಾಕೈತಿ, ಇಲ್ಲೇ ಇಂಡಿಕೇಟರ್ಸ್ ಅಂತ ಇಲ್ಲ, ಈ ಇಂಡಿಕೇಟರ್ಸ್ ಮ್ಯಾಗ ಕ್ಲಿಕ್ ಮಾಡಿ ಇಲ್ಲೇ ಅನೇಕ ಇಂಡಿಕೇಟರ್ ಯೂಸ್ ಆಗ್ತಾವೆ, ಅವು ಕೂರ್ ಮ್ಯಾಗ ಕೂಡ ಇನ್ ಮಾಡ್ಬೇಕಾಕೈತಿ. ಆ ನಂತರ ನಾವು ನೆಕ್ಸ್ಟ್ ನೋಡೋದ ಒಂದು ಟೈಮ್ ಪೀರಿಯಡ್. ಅಂದ್ರೆ ಈಗ ಒಂದು ನಿಮಿಷ ಚಾರ್ಟ್ ಐತಿದ, ಇದನ್ನು ನಾನು ಐದು ನಿಮಿಷಕ್ಕೆ ಕನ್ವರ್ಟ್ ಮಾಡಿ ನೋಡ್ತೇನೆ. ಐದು ನಿಮಿಷ ಒಳಗೆ ಯಾವ ಥರ ಟ್ರೇಡ ಮೂವ್ ಆಗೈತಿ ನಮ್ಗೆ ಇಲ್ಲಿಂದ ನಾವು ನೋಡತ್ತವು. ಅಂದ್ರೆ ಒಂದು ಇಲ್ಲಿಂದ ಏನು ಇಲ್ಲಿ ಮಟ ಟ್ರೆಂಡ್ ಹೋಗಿತ್ಲ ಇವತ್ತಿಂದ ಇದಿದ ಇಲ್ಲಿ ನಾವು ನೋಡ್ಬೋದು. ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಬೇಕಾಗೈತಿ. ಅಂದ್ರೆ ಐದು ನಿಮಿಷ ಟೈಮ್ ಫ್ರೇಮಿಗೆ ಎಷ್ಟು ಮೂವ್ ಆಗೈತಿ, ಆ ನಂತರ ಹತ್ತು ನಿಮಿಷದ ಟೈಮ್ ಫ್ರೇಮಿಗೆ ಎಷ್ಟು ಯಾವ ರೀತಿಯಾಗಿ ಸ್ಟಾಕ್ ಮಾರ್ಕೆಟ ಮೂವ್ ಆಗೈತಿ, ಆ ನಂತರ ಹದಿನೈದು ನಿಮಿಷ ಇದ್ರೊಳಗೆ ಯಾವ ರೀತಿಯಾಗಿ ಮೂವ್ ಆಗೈತಿ, ಆನಂತರ ಮೂವತ್ತು ನಿಮಿಷದೊಳಗೆ ಯಾವ ರೀತಿಯಾಗಿ ಸ್ಟಾಕ್ ಮಾರ್ಕೆಟ್ ಒಂದು ಕ್ಯಾಂಡಲ್ಗಳು ಮೂವ್ ಆಗತ್ತವ ಅನ್ನೋದೇಳಿ ತಿಳ್ಕೊಬೇಕಾಕೈತಿ. ಅಂದ್ರೆ ಟೈಮ್ ಫ್ರೇಮ್ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಕೈತಿ. ಆನಂತರ ಇವತ್ತಿಂದ ಬಿಟ್ಟ ಪ್ರೀವಿಯಸ್ ಡೇದ ಅಂದ್ರೆ ಐದು ದಿನದ ಹಿಂದೆ ನಾನು ಐದು ದಿನದ ಚಾರ್ಟ್ ಓಪನ್ ಮಾಡೀನು, ಆವಾಗ ಮಾರ್ಕೆಟ ಯಾವ ರೀತಿಯಾಗಿ ಮೂವ್ ಆಗೈತೆ ಅಂತೇಳಿ ಕೂಡ ತಿಳ್ಕೊಳ್ಬೇಕಾಗೈತಿ. ಆನಂತರ ಒಂದು ಮಂತ್ ಹಿಂದೆ ಅಂದ್ರೆ ನಾವು ಲಾಂಗ್ ಟರ್ಮ್ ಟ್ರೇಡ್ ತೊಗೋದ ಮುಂದೆ ಈ ಪ್ರೀವಿಯಸ್ ಇದು ನೋಡ್ತೇವೆ, ಶಾರ್ಟ್ ಟರ್ಮ್ ಇದು ನೋಡ್ತಂದ ಅಟ್ಟ ಒನ್ ಬೈ ಒನ್ ಡೇದು ಬ್ಯಾಕ ಆನಂತರ ಪ್ರೆಸೆಂಟ್ ಡೇದ ನೋಡ್ಬೇಕಾಗೈತಿ. ಈಗ ನಾ ಡೇ ಒನ್ ತೆಗೆದನೀಗ ಇಲ್ಲಿ ನೋಡ್ಬೋದು, ಈಗ ಟ್ರೆಂಡ ಯಾವ ರೀತಿಯಾಗಿ ಮೂವ್ ಆಗೈತಿ, ಮೋಷನ್ ಸಿಗೈತಿ ಅಂತೇಳಿ. ಈ ರೀತಿಯಾಗಿ ಇಲ್ಲಿ ನೋಡ್ಬೋದು ನಾವು. ಇಲ್ಲಿ ಒಂದು ಕ್ಯಾನ್ ಇದು ಕ್ಯಾಂಡಲ್ ಆತು ಗ್ರೀನ, ಅದ್ರ ಮ್ಯಾಗ ಸೇಮ್ ಅದು ಆಬ್ವಿಯಸ್ಲಿ ಗ್ರೀನ್ ಕ್ಯಾಂಡಲ್ ಆಕೈತಿ ಇಲ್ಲಿ. ಅಂದ್ರೆ ಡೌನ್ ಟ್ರೆಂಡಾಗ ಒಂದು ಶಾ ಇದ್ರ ನೋಡ್ಬೋದು ನಾವು. ಇಲ್ಲಿ ಇಲ್ಲೇ ಸ್ಪಿನ್ನಿಂಗ್ ಟಾಪ್ ಆಗೈತಿ, ನೆಕ್ಸ್ಟ್ದು ಕ್ಯಾಂಡಲ್ ಅದ್ರ ಮ್ಯಾಗ ಕ್ಲೋಸ್ ಆಗೈತಿ. ಆದ್ದರಿಂದ ಒಂದು ಅಪ್ ಟ್ರೆಂಡ್ ನೋಡಕ್ಕೆ ಸಿಗೈತಿ. ನಾ ನಿಮ್ಗೆ ಇದ್ರೊಳಗೆ ಹೇಳಿದನು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅದ ಇಲ್ಲೇ ಮೂವ್ ಆಗೈತಿ ನೋಡ್ಬೋದು ಇಲ್ಲಿ ನಾವು. ಈ ರೀತಿಯಾಗಿ ನಾವು ಏನೇನು ಚೆಕ್ ಮಾಡ್ಬೇಕಂತೇಳಿ ತಿಳ್ಕೊಂಡು ಮತ್ತು ಆನಂತರ ಓಪನ್ ಹೈಯ ಕ್ಲೋಸ್, ಆನಂತರ ಮಾರ್ಕೆಟದ್ದು ಡೀಟೇಲ್ಸನ್ನು ತಿಳ್ಕೊಳ್ಳುವ ಮೂಲಕ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳ ಚಾರ್ಟ್ ಪ್ಯಾಟರ್ನ್ಗಳು ಯಾವಾರ ಇನ್ ಇದ್ರೊಳಗೆ ಆಗಿದಾವೆ ಅಂತೇಳಿ ಎಲ್ಲ ನೋಡುವ ಮೂಲಕ ನಾವು ಸ್ಟಾಕ್ ಮಾರ್ಕೆಟಾಗ ಆಬ್ವಿಯಸ್ಲಿ ಪ್ರಾಫಿಟನ್ನು ಸಂಪಾದನೆ ಮಾಡ್ಬೋದು. ಈ ರೀತಿಯಾಗಿ ಇಷ್ಟು ನೋಡುವ ಮೂಲಕ ನೀವು ಪ್ರಾಫಿಟನ್ನು ಸಂಪಾದನೆ ಮಾಡ್ಬೋದು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಈ ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.